Hi friends, welcome back to my channel. ಇವತ್ತು ನಾನು ದೇವ್ರ ನೈವೇದ್ಯಕ್ಕೆ ಇಡೋವಂಥ ಸಜ್ಜಿಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಪ್ಪದಲ್ಲಿ ಹುರಿದಿಟ್ಕೊಂಡಿರೋವಂಥ ದ್ರಾಕ್ಷಿ ಗೋಡಂಬಿ, ಅದೇ ತುಪ್ಪಕ್ಕೆ ರವೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಹುರಿದು, ಅದೇ ರವೆನ ಹುರಿದಿರೋ ರವೆಗೆ ನೀರು ಎಷ್ಟು ಬೇಕೋ ಆ್ಯಡ್ ಮಾಡಿದ್ದೀನಿ. ನೀರಲ್ಲಿ ರವೆ ಬೇಯಬೇಕು ಚೆನ್ನಾಗಿ. ಇದೇ ಟೈಮಲ್ಲಿ ನಾನು ಎರಡರಿಂದ ಮೂರು ಲವಂಗ ಸೇರಿಸ್ಕೊಂಡಿದ್ದೀನಿ ಫ್ಲೇವರ್ಗೋಸ್ಕರ. ರವೆ ಬೆಂದ ಮೇಲೆ ಅರ್ಧ ಬಾಳೆಹಣ್ಣು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ಬಾಳೆಹಣ್ಣು ರವೆ ಜೊತೆ ಬೇಯ್ತಾ ಇದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಿಮ್ಮಲ್ಲಿಟ್ಕೊಂಡೇ ಮಾಡ್ಕೊಬೇಕು, ಯಾಕೆಂದರೆ ತಳ ಸೀಯುತ್ತೆ. ಇದು ತಳ ಸೀದೇ ಇರೋ ಥರ ಮಾಡ್ಕೋಬೇಕು. ರವೆನ ಚೆನ್ನಾಗಿ ಬೆಂದ ನಂತರ ಸಕ್ಕರೆ ಹಾಕ್ಕೊಬೇಕಾಗುತ್ತೆ. ಯಾಕೆಂದರೆ ಮುಂಚೆನೇ ಸಕ್ಕರೆ ಹಾಕಿದ್ರೆ ರವೆ ಬೇಯಲ್ಲ. ರವೆ ಬೆಂದ ನಂತರನೇ ಸಕ್ಕರೆನ ಹಾಕ್ ಹಾಕ್ಕೊಳ್ಬೇಕಾಗುತ್ತೆ. ಈಗ ನಾನು ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವೆಷ್ಟು ರವೆ ತೊಗೊಳ್ತೀರೋ ಅದ್ರ ಮುಕ್ಕಾಲು ಭಾಗದಷ್ಟು ಸಕ್ಕರೆ ಹಾಕೋಬೇಕಾಗುತ್ತೆ. ನೀರು ಅಷ್ಟೇ ಸ ನೀವು ಒಂದು ಕಪ್ ರವೆ ತೊಗೊಂಡ್ರೆ ಒಂದು ನಾಲ್ಕು ಕಪ್ಪು ನೀರು, ಒಂದು ಕಪ್ ಹಾಲು ಹಾಕಿದ್ರೆ ಸಾಕಾಗುತ್ತೆ. ನಾನು ಇದಕ್ಕೆ ಹಾಲೂ ಆ್ಯಡ್ ಮಾಡಿದ್ದೀನಿ. ಈಗ ರ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಕ್ಕರೆ ಎಲ್ಲ ಮೆಲ್ಟ್ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನೋಡಿ, ಎಲ್ಲ ಮೆಲ್ಟ್ ಆದಮೇಲೆ ಈ ಥರ ಟೆಕ್ಸ್ಚರ್ ಬರ್ತಾಯಿದೆ. ಚೆನ್ನಾಗಿ ಇದು ತಳ ಬಿಡಬೇಕು. ತಳ ಬಿಟ್ಟಿದೆ ಅಂತಂದರೆ ಸಜ್ಜಿಗೆ ರೆಡಿಯಾಗಿದೆ ಅಂತಲೇ ಅರ್ಥ. ಇವಾಗ ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ತಳ ಬಿಟ್ಟಿದೆ. ಈ ಟೈಮಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ನಾನು ರವೆ ಹುರಿಬೇಕಾದ್ರೂ ತುಪ್ಪ ಹಾಕ್ಕೊಂಡಿದ್ದೆ, ಎರಡರಿಂದ ಮೂರು ಸ್ಪೂನ್. ಇವಾಗ ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಸಜ್ಜಿಗೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ರಿಗೂ ಇಷ್ಟ ಆಗುತ್ತೆ. ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ಮಾಡೋ ಅಂಥ ಸಜ್ಜಿಗೆ ಅಂತೂ ತುಂಬಾ ಫೇವ್ರೇಟ್, ಎಲ್ರಿಗೂ ಇಷ್ಟ ಆಗುತ್ತೆ. ಈಗ ಇದು ರೆಡಿ ಇದೆ, ರೆಡಿ ಆಯಿತು. ಈಗ ಡ್ರೈ ಫ್ರೂಟ್ಸ್ನ ಅದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಒಂದು ಗ್ಲಾಸ್ಗೆ ಹಾಕ್ಕೊಂಡು ದೇವ್ರ ನೈವೇದ್ಯಕ್ಕೆ ಸಜ್ಜಿಗೆ ರೆಡಿ ಆಯಿತು. ಇವಾಗ ಇದನ್ನು ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ತಳ ಬಿಡ್ತು ಅಂತಂದರೆ ರೆಡಿಯಾಗಿದೆ ಅಂತಲೇ ಅರ್ಥ. ನೋಡಿ, ಈ ಥರ ಯಾವ ಥರ ಬಂದಿದೆ ಅಂತ. ಈಗ ಇದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿದೆ, ದೇವ್ರ ನೈವೇದ್ಯಕ್ಕೆ ಬೇಗನೆ ಆಗುತ್ತೆ. ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟೆ ನಾವು ಬಂದು ಸಜ್ಜಿಗೆನ ಮಾಡಿಟ್ಕೊಬೋದು. ಹತ್ತು ನಿಮಿಷದಲ್ಲೇ ಸಜ್ಜಿಗೆ ರೆಡಿಯಾಗುತ್ತೆ. ತುಂಬ ಟೇಸ್ಟಾಗೂ ಚೆನ್ನಾಗೂ ಇರುತ್ತೆ.
ಇದಕ್ಕೆ ಸ್ವಲ್ಪ ಮೇಲೆ ತುಪ್ಪನ ಹಾಕ್ಕೊಂಡು ದೇವರ ನೈವೇದ್ಯಕ್ಕಿಟ್ಟರೆ ಆಯಿತು. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಲ್ಲ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ. ಇನ್ನೂ ಬೇರೆ ಬೇರೆ ಒಂದು ರೆಸಿಪೀಸ್ನೆಲ್ಲ ನಾವು ಹಾಕ್ತಾ ಇರ್ತೀವಿ, ನೋಡಿ ಸಪೋರ್ಟ್ ಮಾಡಿ. Thank you friends. ನೋಡಿ ಈ ಥರ ಬಂದಿದೆ, ನೋಡಿದ್ರೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. Thank you friends.